ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ವರ್ಷಪೂರ್ತಿ ಹೂ ಇರುವಂಥ 4 ಗಿಡದ ಬಗ್ಗೆ ತಿಳಿಸಿದ್ದೆ. ಇದು 5ನೇ ಗಿಡ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪತ್ತೆ. ಈ ನೀರುಸೋಣೆ ಗಿಡ ಎಷ್ಟೊಂದು ಚೆನ್ನಾಗಿ ಬರಲಿಕ್ಕೆ ನಾನು ಯಾವ ರೀತಿ ಕೇರ್ ಮಾಡ್ತೀನಿ ಮತ್ತು ಅದನ್ನು ಯಾವ ರೀತಿ ಗ್ರೋ ಮಾಡ್ತೀನಿ ಅಂತಲೂ ಇಲ್ಲಿ ತಿಳಿಸ್ತೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನೀರುಸೋಣೆ ಗಿಡದ ಕಟಿಂಗಿಂದ ಯಾವ ರೀತಿ ಈಸಿಯಾಗಿ ಗ್ರೋ ಮಾಡ್ಬೋದು ಅಂತಲೂ ತಿಳಿಸಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಮತ್ತು ಈ ಗಿಡದ ಬಗ್ಗೆ ತುಂಬ ಟಿಪ್ಸನ್ನು ಹೇಳಿದ್ದೆ. ಇಲ್ಲಿ ಒಂದು ಗ್ರೋ ಬ್ಯಾಗನ್ನು ತೊಗೊಂಡಿದ್ದೀನಿ. ಇದು 12 12 size grow bag. Grow bag ತುಂಬ ಚೆನ್ನಾಗಾಗತ್ತೆ. ಇದನ್ನು ನಾನು ಅಮೆಝಾನ್ ತೊಗೊಂಡೆ. ಯಾರಿಗಾದರೂ ಬೇಕಾದರೆ ನಾನು ಲಾಸ್ಟಲ್ಲಿ ಲಿಂಕ್ ಹಾಕಿರ್ತೀನಿ, ತೊಗೊಳ್ಳಿ. ಇದಕ್ಕೆ ಡ್ರೈನೇಜ್ ಹೋಲ್ ತುಂಬ ಸಣ್ಣದಾಗಿರುತ್ತೆ. ಅದಕ್ಕೆ ನಾವು ಸ್ವಲ್ಪ ದೊಡ್ಡ ಹೋಲನ್ನು ಮಾಡಬೇಕಾಗತ್ತೆ. ಏನಾದರೂ ಒಂದು ಕಬ್ಬಿಣದ ರಾಡಿನ ಸಹಾಯದಿಂದ ದೊಡ್ಡ ದೊಡ್ಡ ಹೋಲ್ ಮಾಡಬೇಕು. ಇಲ್ಲ ಅಂದರೆ ಅದು ನೀರು ಸರಿ ಪಾಸಾಗದೆ ಗಿಡಗಳು ಕೊಳೆಯುತ್ತೆ. ಇಲ್ಲಿ ಗ್ರೋ ಬ್ಯಾಗಿನ ತಳಕ್ಕೆ ಒಣಗಿದ ಎಲೆ, ಹಳೆಯದಾದ ಅಡಿಕೆ ಸಿಪ್ಪೆಯನ್ನು ಹಾಕ್ತೀನಿ. ಹಳೆಯದಾದ ಸೋಗೆ ಗರಿಯನ್ನು ಹಾಕ್ತೀನಿ. ಸೋಗೆಯನ್ನು ಒಂದು ಕಡೆ ಕಟ್ ಮಾಡಿ ಹಾಕಿದಾಗ ತುಂಬ ಚೆನ್ನಾಗಿ ಗೊಬ್ಬರ ಆಗುತ್ತೆ. ಹೀಗೆ ನಾವು ಇಂಥ ವೇಸ್ಟ್ಗಳನ್ನು ಹಾಕೋದ್ರಿಂದ ಮಣ್ಣು ನಮಗೆ ಕಡಿಮೆ ಸಾಕಾಗತ್ತೆ, ಗಿಡಗಳು ತುಂಬ ಚೆನ್ನಾಗಾಗತ್ತೆ. ಇಲ್ಲಿ ನಾನು ಒಂದು 20% ಹಳೆಯದಾದ ಸಗಣಿ ಗೊಬ್ಬರ, 80% ಮಣ್ಣು, ಒಂದು 50 ಗ್ರಾಮ್ ಕೋಳಿ ಗೊಬ್ಬರ ಮತ್ತು 50 ಗ್ರಾಮ್ ಕಹಿಬೇವಿನ ಹಿಂಡಿಯನ್ನು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇಲ್ಲಿ ಕಟಿಂಗಿಂದ ಬೆಳೆಸಿದಂಥ ನೀರುಸೋಣೆ ಗಿಡವನ್ನೇ ಹಾಕ್ತೀನಿ. ಯಾವುದೇ ಗಿಡವನ್ನಾದರೂ ನಾವು ಕಟಿಂಗನ್ನು ಸಣ್ಣ ಕವರಲ್ಲಿ ಗ್ರೋ ಮಾಡಬೇಕು. ಆಮೇಲೆ ಪಾಟ್ ಅಥವಾ ಗ್ರೋ ಬ್ಯಾಗ್ ಅಥವಾ ನೆಲ ಎಲ್ಲಾದರೂ ಹಾಕ್ಬೋದು. ಆಗ ಹೀಗೆ ನಿಧಾನವಾಗಿ ತೆಗೆದು ಗ್ರೋ ಮಾಡ್ತೀನಿ. ಮತ್ತು ಕೃಷಿ ತ್ಯಾಜ್ಯ ಮತ್ತು ಪಾಟಿಂಗ್ ಮಿಕ್ಸನ್ನು ಹಾಕ್ತೀನಿ. ಇದಕ್ಕೆ ಮಣ್ಣು ಲೂಸ್ ಆಗಿದ್ದಷ್ಟು ಗಿಡಗಳು ತುಂಬ ಚೆನ್ನಾಗಾಗತ್ತೆ. ಈಗ ನಾವು ಪೂರ್ತಿ ಫಿಲ್ ಮಾಡಬಾರ್ದು. ಆಗಾಗ ಒಂದು ತಿಂಗಳ 2 ತಿಂಗಳ ನಂತರ ಮತ್ತೆ ಮತ್ತೆ ನಾವು ಏನಾದರೂ ಕೃಷಿ ತ್ಯಾಜ್ಯವನ್ನು ಸುತ್ತಲೂ ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಾಗತ್ತೆ, ಹೂವು ತುಂಬ ಚೆನ್ನಾಗಿ ಬಿಡುತ್ತೆ. ರೀಪಾಟ್ ಮಾಡಿದ ನಂತರ ಸ್ವಲ್ಪನೂ ಬಿಸಿಲು ತಾಗದೇ ಇರೋ ಜಾಗದಲ್ಲಿ ನಾವು ಇಡಬೇಕಾಗತ್ತೆ. ಇಲ್ಲಾಂದರೆ ತುಂಬ ಬಿಸಿಲಿರೋ ಕಾರಣ ಗಿಡ ಸತ್ತೋಗುತ್ತೆ. ಅದಕ್ಕೆ ಸ್ವಲ್ಪ ನಾವು ಒಂದು 4 ದಿನ ಪೂರ್ತಿ ಶೇಡಲ್ಲೇ ಇಡಬೇಕು. ಈ ರೀತಿ ದಪ್ಪವಾಗಿ ಮಲ್ಚಿಂಗ್ ಮಾಡೋದ್ರಿಂದ ಗಿಡ ತುಂಬ ಚೆನ್ನಾಗಿರುತ್ತೆ.
ಆದರೆ ನಾವು ಈ ಟೈಮಲ್ಲಿ ಯಾವುದೇ ಕಟಿಂಗನ್ನು ಮಾಡಬಾರ್ದು. ಕಟಿಂಗ್ ಮಾಡೋದ್ರಿಂದ ಒಂದು ಬದುಕಲ್ಲ, ಅದಕ್ಕೆ ಬದುಕೋದೇ ಕಷ್ಟ, ಅದಕ್ಕೆ ಆ ಕಟಿಂಗು ವೇಸ್ಟ್ ಆಗುತ್ತೆ. ಇದ್ದ ಗಿಡವನ್ನು ನಾವು ಚೆನ್ನಾಗಿ ಅದನ್ನು ಸೇವ್ ಮಾಡ್ಕೊಳ್ಳೋದು ಒಳ್ಳೆಯದಂತ ನನಗನ್ಸುತ್ತೆ. ಹೀಗೆ ಲೈಟಾಗಿ ನೀರು ಹಾಕಬೇಕು, ತುಂಬ ನೀರು ಹಾಕಬಾರ್ದು. ದಿನಕ್ಕೆ 2 ಸಲ ಹದವಾಗಿ ನೀರು ಹಾಕಬೇಕಾಗತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಕೆಲವೊಂದು ಹೂವಿನ ಗಿಡಗಳ ಬಗ್ಗೆ ನನಗೆ ತಿಳಿದಷ್ಟು ಕೆಲವು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈವರೆಗೆ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.